ಮುಂದಿನ ಮುಖ್ಯಮಂತ್ರಿ ಡಿಕೆ ಶಿವಕುಮಾರ್ ಆಗಲೇಬೇಕು ಎಂದು ಶಿಡ್ಲಘಟ್ಟದಲ್ಲಿ ಚಿಕನ್ ವಿಜಯ್ ಅಭಿಲಾಷೆ.
ಅವ್ರ ಅಭಿಮಾನಿಗಳಾಗೋದ್ರಿಂದ ನಮ್ಗೊಂದು ಆಸೆ ಇದೆ, ಅಥವಾ ಅವರು ಸಿ ಎಂ ಆಗ್ಬೇಕಂತ. ಆದ್ರಿಂದ ನಮ್ಮ ಆಸೆ ಇನ್ನೊಂದು ಅತಿ ಶೀಘ್ರದಲ್ಲೇ ದೇವರು ಕರುಣಿಸ್ತಾರೆ. ಸಿದ್ದರಾಮಣ್ಣನವರ ನೇತೃತ್ವದಲ್ಲೇ ಡಿ ಕೆ ಶಿವಕುಮಾರ್ ಸಾಹೇಬರು ಸಿ ಎಂ ಆಗೋದು ಖಚಿತ.
ಶಿಡ್ಲಘಟ್ಟದ ಐತಿಹಾಸಿಕ ರೇಷ್ಮೆಗೂಡು ಮಾರ್ಕೆಟ್ ಶಂಕುಸ್ಥಾಪನೆ ಹಾಗೂ ವಿವಿಧ ಅಭಿವೃದ್ಧಿ ಕಾಮಗಾರಿಗಳ ಉದ್ಘಾಟನೆಗಾಗಿ ಶಿಡ್ಲಘಟ್ಟಕ್ಕೆ ಬಂದಿದ್ದ ಉಪಮುಖ್ಯಮಂತ್ರಿ ಡಿಕೆ ಶಿವಕುಮಾರ್ ಅವರಿಗೆ ಕಾಂಗ್ರೆಸ್ ಮುಖಂಡ ಚಿಕನ್ ವಿಜಯ್ ಭವ್ಯ ಸ್ವಾಗತ ನೀಡಿದರು. ರಸ್ತೆ ಮಧ್ಯೆ ಬೃಹತ್ ಹೂವಿನ ಹಾರ ಹಾಕಿ ಸನ್ಮಾನಿಸಿದ ವಿಜಯ್ ತಮ್ಮ ನಾಯಕನ ಮೇಲಿನ ಗೌರವವನ್ನು ತೋರಿಸುವ ಜೊತೆಗೆ ಮುಂದಿನ ರಾಜಕೀಯ ಭವಿಷ್ಯ ಕೂಡ ಸ್ಪಷ್ಟಪಡಿಸಿದರು. ಮಾಧ್ಯಮಗಳೊಂದಿಗೆ ಮಾತನಾಡಿದ ಚಿಕನ್ ವಿಜಯ್, ಡಿಕೆ ಶಿವಕುಮಾರ್ ಅವರ ನಾಯಕತ್ವದ ಕಾರಣದಿಂದ ನೂರ ಮೂವತ್ತೆಂಟು ಶಾಸಕರು ಗೆದ್ದಿದ್ದಾರೆ. ಎರಡು ವರ್ಷಕ್ಕಿಂತ ಹೆಚ್ಚು ಕಾಲ ಸರ್ಕಾರ ನಡೆಸುವಲ್ಲಿ ಅವರ ಪಾತ್ರ ಅಪಾರ. ನಮ್ಮೆಲ್ಲರ ಆಸೆ ಮುಂದಿನ ಮುಖ್ಯಮಂತ್ರಿ ಡಿಕೆ ಶಿವಕುಮಾರ್ ಆಗಬೇಕು ಎಂದು ಮನದಾಳದ ಮಾತು ಹೇಳಿದರು. ಕಾರ್ಯಕ್ರಮದಲ್ಲಿ ಕಾಂಗ್ರೆಸ್ ಮುಖಂಡ ವಿಜಯ್ ಹಾಗೂ ಅವರ ತಂಡ ಮುಂದಿನ C M D K Shivakumar, D K D K ಎಂದು ಜೈಕಾರ ಕೂಗುತ್ತಿದ್ದಾರೆ. ಉಪಮುಖ್ಯಮಂತ್ರಿಗಳು ಕೂಡ ನಗುಮುಖದಿಂದ ಅವರಿಗೆ ಪ್ರತಿಕ್ರಿಯಿಸಿದ ಕ್ಷಣ ಅಲ್ಲಿದ್ದ ಕಾರ್ಯಕರ್ತರನ್ನು ಉತ್ಸಾಹಭರಿತರನ್ನಾಗಿ ಮಾಡಿತ್ತು. ಶಿಡ್ಲಘಟ್ಟದ ವೇದಿಕೆಯಲ್ಲೇ ಚಿಕನ್ ವಿಜಯ್ ವ್ಯಕ್ತಪಡಿಸಿದ ಈ ರಾಜಕೀಯ ಅಭಿಲಾಷೆ ಕಾಂಗ್ರೆಸ್ ವಲಯದಲ್ಲಿ ಹೊಸ ಚರ್ಚೆಗೆ ಕಾರಣವಾಗಿದೆ.
ಆ, ನಿನ್ನೆ ಒಂದು ಐತಿಹಾಸಿಕ ಕಾರ್ಯಕ್ರಮಕ್ಕೆ ಶಿಡ್ಲಘಟ್ಟದಲ್ಲಿ ಆ, ಉಪಮುಖ್ಯಮಂತ್ರಿಗಳಾದ ಡಿ ಕೆ ಶಿವಕುಮಾರ್ ಅವರು ಆಗಮಿಸಿದ್ರು. ಆ, ನೀವು ಸಹ ಅವರಿಗೆ ಗಾರ್ಲ್ಯಾಂಡ್ ಮಾಡಿ ಅದ್ದೂರಿಯಾದ ಒಂದು ಸ್ವಾಗತವನ್ನು ಕೋರಿರ್ತೀರಿ. ಆ, ಯಾವ ತರ ಅನಿಸ್ತಾ ನಿಮಗೆ?
ತುಂಬಾ ಖುಷಿ ಆಯ್ತು. ಇನ್ನೊಂದೇನಂದ್ರೆ, ನಾವು ನಮ್ಮ ಡಿ ಕೆ ಶಿವಕುಮಾರ್ ಸಾಹೇಬರು ಯಾವುದೇ ನಮ್ಮ ಜಿಲ್ಲೆಗೆ ಭೇಟಿ ಕೊಟ್ಟ ಸಮಯದಲ್ಲಿ ನಾವು ಮೊದಲು ಸ್ವಾಗತ ಮಾಡ್ತೀನಿ. ಯಾಕಂದ್ರೆ ನಾವು ಒಂದು ಅವ್ರ ಅಭಿಮಾನಿಗಳು, ಅವ್ರ ಅಭಿಮಾನಿಗಳಾಗೋದ್ರಿಂದ ನಮ್ಗೊಂದು ಆಸೆ ಇದೆ, ಅಥವಾ ಅವರು ಸಿ ಎಂ ಆಗ್ಬೇಕಂತ. ಆದ್ರಿಂದ ನಮ್ಮ ಆಸೆ ಇನ್ನೊಂದು ಅತಿ ಶೀಘ್ರದಲ್ಲೇ ದೇವರು ಕರುಣಿಸ್ತಾರೆ. ಸಿದ್ದರಾಮಣ್ಣನವರ ನೇತೃತ್ವದಲ್ಲೇ ಡಿ ಕೆ ಶಿವಕುಮಾರ್ ಸಾಹೇಬರು ಸಿ ಎಂ ಆಗೋದು ಖಚಿತ.
ಏನು ಇದೇ ತಿಂಗಳು ನವೆಂಬರ್ ಕ್ರಾಂತಿ ಅಂತ ಇದ್ರು, ಈ ನವೆಂಬರ್ ಅಲ್ಲಿ ಆಗುತ್ತಾ?
ಹಂಡ್ರೆಡ್ ಪರ್ಸೆಂಟ್ ಆಗುತ್ತೆ. ಸಿ ಎಂ ಸಿ ಎಂ ಆಗಿ ಮತ್ತೆ ಶಿಡ್ಲಘಟ್ಟಕ್ಕೆ ಬರ್ತಾರೆ.
ಒಂದು ಒಂದು ವೇಳೆ ಈ ತಿಂಗಳಲ್ಲಿ ಆಗಿದ್ರೆ ಮುಂದಿನ ನಡೆಯಲ್ಲ ಸರ್?
ಡಿ ಕೆ ಶಿವಕುಮಾರ್ ಸಾಹೇಬರು ಹಂಡ್ರೆಡ್ ಪರ್ಸೆಂಟ್ ಆಗ್ತಾರೆ. ಅದು ಏನಂದ್ರೆ ಈಗ ಹೈಕಮಾಂಡ್ ಅವರು ಮನ್ಸು ಮಾಡಿದ್ದಾರೆ. ಮತ್ತೆ ಈಗ ಅದು ಯಾವುದೋ ಒಂದು ಗ್ರಾಮ ಪಂಚಾಯತಿ ಅಧ್ಯಕ್ಷನಾಗ್ಬೇಕಾದ್ರೆ ದಿನಗಳು ಕಳೆಯುತ್ತೆ. ಆದ್ರೆ ಇದು ಸಿ ಎಂ ಪ್ರಶ್ನೆ, ಸಿ ಎಂ ಆಗೋದು ಸಿದ್ದರಾಮಯ್ಯ ಸಾಹೇಬ್ರನ್ನ ವಿಶ್ವಾಸಕ್ಕೆ ತೆಗೆದುಕೊಂಡು ಸಿ ಎಂ ಆಗ್ತಾರೆ, ಹಂಡ್ರೆಡ್ ಪರ್ಸೆಂಟ್ ಆಗ್ತಾರೆ.
ಸೊ ನಿನ್ನೆ ಶಿಡ್ಲಘಟ್ಟದಲ್ಲಿ ಯಾವ ತರ ವೈಬ್ರೇಷನ್ ಇತ್ತು? ನಿಮ್ಮ ಅವ್ರನ್ನ ಸ್ವಾಗತ ಮಾಡಿದಾಗ ಏನೆಲ್ಲ ಚರ್ಚೆ ಮಾಡಿದ್ರು? ನಿಮ್ಮ ಹತ್ರ ಏನಾದ್ರು ಮಾತಾಡಿದ್ರ?
ಮತ್ತೆ ಏನ್ ಚರ್ಚೆ ಮಾಡಿಲ್ಲ ಡಿ ಕೆ ಶಿವಕುಮಾರ್ ಸಾಹೇಬ್ರು. ಆ ಅವರು ಅವ್ರದ್ದು ಒಂದೇ ನೋವು ಇದ್ದದ್ದು, ಶಿಡ್ಲಘಟ್ಟದಲ್ಲಿ ವಿ ಮುನಿಯಪ್ಪನವ್ರು ಆರೋಗ್ಯವಾಗಿದ್ದಿದ್ರೆ ಇನ್ನ ಸ್ವಲ್ಪ ಉತ್ಸಾಹ ಇರ್ತಾ ಇತ್ತು ಅಂತ ನೋವು ತೊಡ್ಕೊಂಡ್ರು ನಮ್ಮ ಹತ್ರ. ಆ ವಿ ಮುನಿಯಪ್ಪನವ್ರ ಸ್ಥಾನನ ಯಾರನ್ನ ಒಬ್ರು ಒಳ್ಳೆಯವ್ರು ತುಂಬಬೇಕಷ್ಟೇ. ಇಲ್ಲ, ನಮ್ಮ ಆಸೆ, ನಮ್ದೊಂದು ಆಸೆ ಒಂದು, ನಾವು ದೇವ್ರಿಗೆ ಏನಂತ ಪ್ರಾರ್ಥನೆ ಮಾಡ್ತಾ ಇದ್ದೇವೆ ಅಂದ್ರೆ, ಬೆಳಗ್ಗೆ ಎದ್ದ ತಕ್ಷಣ ನಾವು ಚೆನ್ನಾಗಿರ್ಬೇಕು ಅಂತ ಪ್ರಾರ್ಥನೆ ಮಾಡ್ತಾ ಇಲ್ಲ ನಾವು. ನಮ್ ಡಿ ಕೆ ಶಿವಕುಮಾರ್ ಸಾಹೇಬರು ಸಿ ಎಂ ಆಗ್ಬೇಕಂತ ಪ್ರಾರ್ಥನೆ ಮಾಡ್ತಾ ಇದ್ದಾರೆ. ನಮ್ದೊಂದು ಆಸೆ, ಕನಸು ಕನಸು ನನ್ಸಾಗೋ ಹಂಡ್ರೆಡ್ ಪರ್ಸೆಂಟ್ ಸತ್ಯ.